ನಿಮ್ಮ ಒಳಜಗಳದಿಂದ ಅಮಾಯಕರ ಜೀವ ಬಲಿ, ನಿಮ್ಮ ಪಾಪದ ಕೆಲಸವನ್ನ ಒಪ್ಪಿಕೊಳ್ಳಿ ಎಂದ ಸೋಮಣ್ಣ, ಇತ್ತ ತಪ್ಪಾಗಿದೆ ಎಂದ ಸಚಿವ ಸತೀಶ್ ಜಾರಕಿಹೊಳಿ. 11 ಮಂದಿ ದುರಂತ ಅಂತ್ಯಕ್ಕೆ ಸರ್ಕಾರವೇ ಹೊಣೆ. ಐಪಿಎಲ್ ಬ್ಯಾನ್ಗೆ ವಾಟಾಳ್ ನಾಗರಾಜ್ ಒತ್ತಾಯ. ಬಿಎಸ್ವೈ ಎಚ್ಡಿಕೆ ಸಾಚಾ ಅಲ್ಲ ಎಂದು ಮೈತ್ರಿ ಪಡೆಗೆ ಕೌಂಟರ್. ಸ್ಟೇಡಿಯಂನಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಸಾವು. ಹೈಕೋರ್ಟ್ ನ್ಯಾಯಮೂರ್ತಿಗೆ ಪತ್ರ ಬರೆದ ಸ್ನೇಹಮಯಿ ಕೃಷ್ಣ, ಸಿಎಂ ಡಿಸಿಎಂ ಸೇರಿ ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಮನವಿ. ವರದಕ್ಷಿಣೆ ಆಸೆಗೆ ಎರಡನೇ ಮದುವೆಗೆ ಪತಿ ತಯಾರಿ. ಮಂಟಪದಲ್ಲೇ ಗಂಡನಿಗೆ ಚಪ್ಪಲಿಯಿಂದ ಹೊಡೆದ ಪತ್ನಿ. ಚಿತ್ರದುರ್ಗದ ಗಾಯತ್ರಿ ಕನ್ವೆನ್ಷನ್ ಹಾಲ್ನಲ್ಲಿ ಹೈಡ್ರಾಮಾ. ಬರ್ತ್ಡೇ ಬ್ಯಾನರ್ ತೆರವು ವಿಚಾರಕ್ಕೆ ಹಲ್ಲೆ. ಬಾರ್ನಲ್ಲಿ ಕುಳಿತಿದ್ದವನಿಗೆ ಬ್ಯಾಟ್ಗಳಿಂದ ಥಳಿತ. 7 ಆರೋಪಿಗಳನ್ನ ಬಂಧಿಸಿದ ಹಾವೇರಿ ಪೊಲೀಸರು.